ಬೀಗ್ರೆ, ನಾವೇ ಜೋರಾಗಿ ಮಾಡಬೇಕು ಅಂತ ಇದ್ದು, ಆದರೆ ಏನು ಮಾಡೋಣ, ನಿಮಗೆ ವಿಷಯ ಗೊತ್ತಾಗಿರಬೇಕು. ಹಂಗಾಗಿ ಒಸಿ ಮನೆ ಆಳ್ತಿಕೆ ಮಾಡ್ತಾಯಿದ್ದೀವಿ, ಏನು ತಪ್ಪು ತಿಳ್ಕೊಬೇಡಿ. ಅಯ್ಯ ಅಣ್ಣಾರೇ, ಇಲ್ಲ ಕಣೇಳಿ, ಈ ಶಾಸ್ತ್ರನ ಹೆಂಗೆ ಮಾಡೋರು ನಡೀತದೆ, ಹಾಗೆ ಮಾಡಬೇಕು ಅಂತೇನಿಲ್ಲ. ಬಿಕ್ತಮ್ಮ, ಎಲ್ಲ ಯಜಮಾನ್ರು ನಿಮ್ಮ ಕಡೆಗೆ ಜನ ಯಾರು ಬರಲಿಲ್ವೇ? ಅಕ್ಕರೆ ಬಂದವ್ರೆ, ಒಂದು 4 ಜನ ಬಂದಿದ್ದೀವಿ ಅಷ್ಟೇ, ಜಾಸ್ತಿ ಬರಲಿಲ್ಲ. ನೀವೇ ಹೇಳ್ದಂಗೆ ಹಿಂಗಿದ್ದಾಗ ಹೆಂಗೆ ಜನ ಕರ್ಕೊಂಡು ನಾವು ಸಂಭ್ರಮ ಮಾಡೋದು? ಅದಕ್ಕೆ ನಮ್ಮ ಮನೆಯವರು ಸ್ನೇಹಿತರೆಲ್ಲ ಆಚೆಲವ್ರೆ, ನಾವು ಹೆಣ್ಣಾಳು ಒಂದೆರಡು ಜನ ಬಂದಿದ್ದೀವಿ ಅಷ್ಟೇ. ಹ್ಞೂ ಕಣೇಳಿ, ನಾವು ಇದೇ ಕಾರಣಕ್ಕೇ ಊರು ಸುತ್ತ ಕರ್ಕೊಂಡು ಕೂತಿದ್ದೆ ಎಲ್ಲಾರ್ನೂ, ಎಲ್ಲ ಏನೇನು ಅಣಿಬೇಕು ಎಲ್ಲ ಮಾಡ್ಕೊಂಡು ತಯಾರಿಗಳ ಮಾಡಿತ್ತು. ಆದ್ರೆ ಏನು ಮಾಡೋಣ, ಹಿಂಗಾಯ್ತಲ್ಲ, ಅದಕ್ಕೆ ಅವಸರ ಅವಸರವಾಗಿ ಹಿಂಗೆ ಮಾಡಿ ಕಳಿಸ್ತಾ ಇದ್ದೀವಿ. ಇನ್ನು ಅವತ್ತಿನ ದಿವಸ ಮಡಿಕೊಂಡ್ರೆ ಇನ್ನು ಹೇಳ್ದವರು ಕೇಳ್ದವರು ಅಂತ ಬಂದು ನೋಡು ಕರೆದ್ಬಿಟ್ಟು ಹಿಂಗೆ ಮಾಡುತ್ತವ್ರೆ ಅಂತ ಒಂಥರ ಆಯ್ತದೆ. ಅದಕ್ಕೆ ಹೇಳೋರ್ಗೆಲ್ಲ ಹೇಳ್ಬಿಟ್ಟಿದ್ದೀವಿ, ಹಿಂಗೆ ಮನೆ ಅಳ್ತಕ್ಕೆ ಮಾಡ್ಕೊತೀವಿ ಅಂತ ಹೇಳಿ, ಮಗ ಆದ್ಮೇಕೆ ನಾಮಕರಣ ಜೋರಾಗಿ ಮಾಡೋಣ ಅಂತ. ಅಯ್ಯ, ನಾಮಕರಣ ನೀವೆಲ್ಲಿ ಮಾಡಿರಿ, ನಾವಲ್ವೇ ಮಾಡಿ ಕಳ್ಸೋದು, ಮಾಡೋಣ ತಗೊಳ್ರಿ. ಅಯ್ಯೋ, ನಿಮ್ಮ ಜೋರಿಗೆ ಮಾಡ್ಕೊಂಡು ಕುತ್ಕೊಂಡ್ರೆ ನಮ್ಮ ಕಡೆಯವ್ರನ್ನ ಸುಧಾರ್ಸೋಕೆ ಹಾಕಿಲ್ಲ ನಿಮಗೆ. ನಾವು ಸ್ಯಾನೆ ಜನ ಕರಿಬೇಕು, ಮಾಡಬೇಕು, ನಾವು ಮಾಡ್ಕೋತೀವಿ, ನಿಮ್ಮ ಕೈಲಾದ ಮಟ್ಟಿಗೆ ಮಾಡಿ ಕಳಿಸಿ. ಗಿರ್ಜಿ, ಅವ್ರ ಶಕ್ತಿ ಹೆಂಗದ ಹಂಗೆ ಮಾಡ್ತಾರೆ, ಈಗಲೇ ಯಾಕೆ ಮಾತೆಲ್ಲ, ಸುಮ್ಕಿರು. ಹಾಂ, ಇನ್ನೇನಾದ್ರು ಶಾಸ್ತ್ರ ಇದ್ದರೆ ಮಾಡಿ ಮುಗಿಸ್ಬಿಡಿ. ನಮ್ಮ ಕಡೆ ಇಷ್ಟೇ ಅಣ್ಣಾರೆ, ಇನ್ನೇನು ಕುಂಡಿಸ್ದು ಆಸೆ ಹಚ್ಚಿದ್ದೀವಿ, ಸೋಬಾನ ಹೇಳ್ಬಿಟ್ರೆ ಎಬ್ಬರ್ಸಿ ಕರ್ಕೊಂಡೋಗ್ತಿರ್ತೀವಿ, ರಾವುಗೆಲ್ಲ ಬರೋದಕ್ಕೆ ಹೊಂಟ್ಬಿಡೋಣ ಅಂತ. ಒಳ್ಳೇದು ಒಳ್ಳೇದು, ನಾವು ಅದಕ್ಕೆ ಅಂತಲೇ ಅವಸರ ಅವಸರವಾಗಿ ತಯಾರಿ ಮಾಡಿಕೊಂಡು ರಾವುಗಲ್ದರಿ ಆಚೆ ಕಳ್ಸೋದು ಸಣ್ಣಕ್ಕಿರಕ್ಕಿಲ್ಲ ಅಂತ. ಪವಿ, ನಿಮ್ಮ ಅತ್ತಿಗೆಗೆ ಅಂತ ಸೀರೆ ತಂದಿದ್ದೀನಿ ಅಂದಲ್ಲ, ಕೊಟ್ಟೆನ್ ತಾಯಿ? ಆವಾಗಲೇ ಕೊಟ್ಟನಮ್ಮ. ಅದಕ್ಕೆ ಹಾಕ್ಲದ್ನ ಬ್ಯಾಗುಗೂ ಇಟ್ಕೊಂಡವ್ರೆ. ಅನಿತಾ, ಪವಿ ತಂದಿರೋ ಸೀರೆ ಇಷ್ಟ ಆಯ್ತೆ? ಇಷ್ಟ ಆಗಲಿಲ್ಲ ಅಂದರೆ ಬೇರೆ ತರ್ಸ್ಕೊಡ್ತೀನಿ ಅಂತ ಅಂದ್ಲು. ನಾನು ನಿನ್ನ ಬಣ್ಣಕ್ಕೆ ಒಪ್ತದೆ ಸುಮ್ಕಿರು ಅಂದೆ. ಇಷ್ಟ ಆಯ್ತೆ? ಹ್ಞೂ ಅತ್ತೆ, ಇಷ್ಟ ಆಯಿತು. ಎಲ್ಲ ಸಸಿ ಸತೀಸ್ ಯಾರು ಕಾಣಿಸ್ತಾ ಇಲ್ವಲ್ಲ ಬಂದಾಗಿಂದ? ಅದು ಆ ಹೆಣ್ಮಗಿಗೆ ಇನ್ನೂ ನಿಸಕ್ತಿ, ಅದಕ್ಕೆ ಬೆಳಗ್ಗೆನೇ ಇಲ್ಲೆಲ್ಲ ಓಡಾಡ್ಕೊಂಡು ಕೆಲಸ ಮಾಡ್ತಿದ್ಲು. ಹೋಗವ, ಜನ ಬಂದಾಗ ಇನ್ನೂ ಸುಸ್ತಾಯ್ತದೆ, ಮೇಲಿರು ಅಂತ ಕಳಿಸಿದ್ದೀವಿ. ಸತೀಶ ಆಚೆಲೆ ಊಟ ಬಡಿಸ್ತಾವನೆ. ಒಳ್ಳೇದು ಒಳ್ಳೇದು. ಸರಿ ಕಣಕ್ಕ, ನಿಮ್ಮ ಕಡೆಗೆ ಇನ್ನೇನಾದ್ರು ಶಾಸ್ತ್ರ ಅದು? ಇನ್ನೇನಿಲ್ಲ ಕಣೇಳಿ, ನಮ್ಮ ಕಡೆಗೂ ಇಷ್ಟೇಯ. ಜನ ಜಾಸ್ತಿ ಇದ್ದಾಗ ಆಸೆ ಹಚ್ಚೋರು, ಶೋಭಾನ ಹೇಳೋರೆಲ್ಲ ಜಾಸ್ತಿ. ಈಗ ಏನು ಜನ ಇಲ್ವಲ್ಲ, ಆಯಿತು.
ಕಿಶೋರಣ್ಣ, ಹೆಣ್ಮಗ ಬೇಕೋ ಗಂಡ್ಮಗ ಬೇಕೋ ನಿಂಗೆ?
ನನಗೇನು ಯಾವ್ದಾದ್ರು ಸರಿ. ಅನಿತಾ, ನಿನಗೆ ಯಾವ ಮಗ ಆಸೆ ಅದೇ? ನನಗೆ ಮೊದಲನೇದು ಗಂಡ ಬೇಕು ಅಂತಲೇ ಆಸೆ. ಯಾವುದೋ ಆರೋಗ್ಯವಾಗಿ ಆದ್ರಷ್ಟೇ ಸಾಕು. ಸರಿ ತಾಯಿ, ಏದೋ ನಿಮ್ಮ ಅತ್ತೆ ಮಾವಂಗೆ ನಮಸ್ಕಾರ ಮಾಡ್ಕೊಂಡು ನಡಿ, ಬಲ್ಗಾಲಿ ಕಾಚೆಗೆ ನಡಿ. ಬೇಡ ಬೇಡ, ಅವೆಲ್ಲ ಏನು ಬೇಡ, ಹೊಟ್ಟೆ ಹೊತ್ಕೊಂಡಿರೋರು ದೇವ್ರಿಗೆ ಸಮ, ಅವರು ಬಂದು ನಮ್ಮ ಕಾಲಿಗೆ ಬೀಳೋದೇನು ಬೇಡ, ಅವೆಲ್ಲ ಆಮೇಲೆ ಇದ್ದಿದ್ದೆ. ಇವಾಗ ನಿಧಾನಕ್ಕೆ ಎದ್ದು ಬಾ ತಾಯಿ, ಎದ್ದು ಬಲ್ಗಾಲಿಟ್ಟು ಆಚೆಗೆ ಹೊರಡಮ್ಮ. ಯಾಕೆಂದರೆ ಇನ್ನು ಬರುವಾಗ ಗೌರಿನೋ ಗಣೇಶನೋ ಕರ್ಕೊಂಡು ನಗ್ನಗ್ತಾ ಸುರಕ್ಷಿತವಾಗಿ ವಾಪಸ್ ಬಾರಮ್ಮ. ಹ್ಞೂ, ಇದೇ ಮಟ್ಟ ಮೊದಲದು. ಇನ್ಮೇಕೆ ಒಬ್ಬೊಬ್ರದ್ದೇ ಒಬ್ಬೊಬ್ರದ್ದೇ ಆಯ್ತಾ ಇರ್ಬೇಕಿಂತ ಕೆಲಸಗಳು. ಪವಿದು ಸಸಿದು, ಇನ್ನು ಜಮೀನ್ದಾರ ಮನೇಲಿ ಮಕ್ಕಳಾಟ ಒಂದೊಂದೇ ಒಂದೊಂದೇ ಶುರು ಆಯ್ತವೆ. ಅಯ್ಯೋ ಬಿತ್ತಮ್ಮ, ನಿನ್ನ ಬಾಯಾರ್ಕೆಯಿಂದ ಹಂಗೆ ಆಗಲಿ ತಗೋ.
ಸರಿ ಸರಿ, ನಾವಿನ್ ಬರೋಣಕ್ಕ, ಬಾ ಅನಿತಾ.
ಅಮ್ಮ ಬರ್ಲೇನೆ?
ಅಲ್ಲ ಕಣೆ ತಾಯಿ, ಬೆಳಗ್ಗೆ ಬಂದೋಳು ಇಷ್ಟೊತ್ತು ಕಾಲೇ ಒಂಟು ನಿಂತಿದೆಯಲ್ಲ, ಒಂದೆರಡು ದಿವಸ ಇದ್ದೋಗಕ್ಕಿಲ್ವೇನೆ? ಮುರಳಿ, ನೀವು ಹಿಂಗೆ ಮಾಡ್ತಿದ್ದೀರಲ್ಲಪ್ಪ.
ಏನು ಮಾಡೋದತ್ತೆ, ಅಮ್ಮ ಒಬ್ಬಳೇ ಇರ್ತಾಳೆ. ಇವತ್ತು ಗಾಡಿಗೆ ಡ್ರೈವರ್ಗೆ ಹೋಗು ಅಂತ ಹೇಳಿದ್ದೆ, ಅವ್ನು ಹೋಗಿಲ್ಲ. ಏನು ಮಾಡ್ಕೊಂಡವ್ರು ಅಲ್ಲಿ ಹೋಗಿ ಕೆಲಸದ್ದು ಅರ್ಜೆಂಟ್ ಐತೆ, ಅದಕ್ಕೋಸ್ಕರ ಹೊರಟೆ. ಪವೀನ್ ಬಿಟ್ಟೋಗೋಣ ಅಂದರೆ ಅಮ್ಮಂಗೆ ಮಂಡಿ ನೋವು, ಎಲ್ಲ ಕೆಲಸ ಅವಳ ಕೈಲಿ ಆಗಲ್ಲ, ಅದಕ್ಕೋಸ್ಕರ ತಪ್ಪು ತಿಳ್ಕೊಬೇಡಿ.
ಸಸಿ ಅಕ್ಕ ಹುಷಾರು, ಫೋನ್ ಮಾಡು, ನಾನು ಹೋಗಿ ಬರ್ತೀನಿ. ಆದರೆ ಯಾವಾಗಾರು ಒಂದೆರಡು ದಿವಸ ಬಾ ಅಲ್ಲಿಗೆ.
ಸರಿ ಪವಿ, ಈಗ ಸದ್ಯಕ್ಕೆ ಹಾಕಿಲ್ಲ, ಆಮೇಲೆ ಬರ್ತೀನಿ. ನೀನು ಜೋಪಾನ. ಸರಿ ಕಣ ಹುಡ್ಗ, ಹೋಗ್ಬಿಟ್ ಬಾ, ಮನೆಗೋದ್ಮೇಲೆ ಫೋನ್ ಮಾಡು.
ಸರಿ ಸತೀಶಣ್ಣ.
ಅವ ಅಪ್ಪಯ್ಯ ಎಲ್ಲ?
ನಿಮ್ಮಪ್ಪ ಅದ್ಯಾರೋ ಬಂದಿದ್ರು, ಅವ್ರ ಜೊತೆ ಮಾತಾಡ್ಕೊಂಡು ಹಂಗೆ ಹೊಂಟ್ರು ಕಣವ.
ಸಸಿ ಅಕ್ಕ ಆರೋಗ್ಯ ಹುಷಾರು, ಬರ್ಲಾ?
ತೀಟೆ ಸುಬ್ಬಿ, ಅಲ್ಲಿ ಕೆಲಸ ಹುಷಾರು, ಇಲ್ಲಿ ಬರೋದಿರಲಿ.
ಬರ್ತೀನತ್ತೆ, ಬೇಜಾರು ಮಾಡ್ಕೋಬೇಡಿ. ನೀವು ಮದ್ವೆಲಿ ಬಂದಿದ್ದು ನಮ್ಮ ಮನೆಗೆ, ಆಮೇಲೆ ಬಂದೇ ಇಲ್ಲ. ಬನ್ನಿ, ಒಂದೆರಡು ದಿವಸ ಇದ್ದು ಬರೀವ್ರಂತೆ.
ಎಲ್ಲಳಿ ಅಂದರೆ ಇಲ್ಲೇ ಕೆಲಸ ಸರೋತದೆ. ಇಷ್ಟು ದಿವ್ಸ ಗಂಟ ಇವರಿಬ್ರಿಗೂ ನೋಡ್ಕೋಬೇಕಾಗಿತ್ತು. ಈಗ ಅವಳು ಹೆಂಗೋ ಅಲ್ಗೋದ್ಲು. ಇನ್ಮೇಕೆ ಸಸಿ ಸುಧಾರಿಸ್ಕೊಂಡ್ಮೇಲೆ ಅತ್ತಾಗಿತ್ತಾಗ ತಿರುಗಾಟ, ಅಲ್ಲಿ ಗಂಟ ಇಲ್ಲ ಕಣೇಳಿ. ನೀವು ಒಂದು ಕಿತ ಬರುವಾಗ ನಿಮ್ಮ ಅವನು ಕರ್ಕ ಬರ್ರಿ. ಅವ್ರ ಪಾಪ ಮದುವೆಗೆ ಮುಂಚೆ ಬಂದವರು, ಆಮ್ಯಾಕೆ ಬಂದೇ ಇಲ್ಲ ಕಣ ನಮ್ಮ ಮನೆಗೆ.
ಸರಿ ಆಯಿತು, ಬರ್ತೀನತ್ತೆ. ಬರ್ತೀನಿ ಸತೀಶಣ್ಣ. ಬರ್ಲಾ ಸಸಿ ಅಕ್ಕ?
ಸಸಿ ಆಯ್ತೇನವ ಊಟ? ಅದ್ಯಾಕವಾಗ ನಿಂತಿದ್ದಿ? ಕೆಳಗೆ ಕೂತ್ಕೊಳ್ಳವ. ಇಲ್ಲ ಮಾವ, ಇಷ್ಟ ಗಂಟ ಕೂತಿದ್ದೆ, ಊಟ ಆಗಲೇ ಆಯಿತು. ಗಿರ್ಜಿ, ಊಟ ಏನು ಕೊರತೆ ಆಗಲಿಲ್ಲ ತಾನೇ? ಹೋಗಿ ಬಂದವ್ರಿಗೆಲ್ಲ ಸರಿಗಾಯ್ತಾ? ಆಮೇಲೆ ಯಾರು ಬಂದಿದ್ರೆ? ಆಮೇಕೆ ಅವ್ರನ್ನೆಲ್ಲ ಕಳ್ಸ್ಕೊಟ್ಮೇಲೆ ಒಂದಿಬ್ಬರು ಊರವರೇ ಬಂದಿದ್ದರು. ಅಡುಗೆ ಹೊಸಿ ಮಿಕ್ಕಿತ್ತಲ್ಲ, ಅದನ್ನೇ ಉಣ್ಣಕ್ಕೆ ಕಳಿಸ್ತು. ಎಲ್ಲ ಅಲ್ಲಿದಲ್ಲಿ ಸರಿ ಹೋಯ್ತು ಕಣೆ ಹೇಳಿ. ಇನ್ನೇನಾರ ಜನ ಜಾಸ್ತಿ ಆಗಿದ್ರೆ ಹೊಸಿ ಕಷ್ಟ ಆಗಿರೋದು. ಈಗ ಅಲ್ಲಿದಲ್ಲಿ ಸರಿ ಹೋಯ್ತು. ಇನ್ನೂ ಪಲ್ಯ ಸಾರು ಉಳ್ದಿತ್ತಲ್ಲ, ಅದೇ ಅಲ್ವೇ ಈಗ ತಿಂದಿದ್ದು, ಅದಕ್ಕೆ ಅನ್ನ ಮಾಡಿಕೊಂಡು ಇನ್ನೇನು ಈಗ ಬೇರೆ ಮಾಡೋದು ಅಂತೇಳಿ. ಅತ್ತೆ, ಈ ಸರಿ ಅಡುಗೆ ಚೆನ್ನಾಗಿತ್ತಲ್ವೇ? ಬೇರೆ ಭಟ್ರಿಗೆ ಹೇಳಿದ್ದು, ಕಮ್ಮಿ ಜನ ಅಲ್ವೇ, ಅದಕ್ಕೆ ಸಂತೋಷ ಅದು ಬೇರೆ ಭಟ್ರು ನಂಬರ್ ಕೊಟ್ಟಿದ್ದ, ಅವ್ರಿಗೆ ಹೇಳಿ ಅವ್ರು ಮಾಡಿ ಕಳಿಸಿದ್ದು. ಹ್ಞೂ ಕಣೆ ಸತೀಶ, ಅನ್ಕಂಡೆ ಯಾವಾಗಲೂ ಮಾಡೋದು ರುಚಿ ಹೆಂಗಿರ್ತದೆ ಅಂತ ನಮ್ಗೆ ಗೊತ್ತಿತ್ತಲ್ಲ, ಇದು ಹಸಿ ಚೆನ್ನಾಗಿತ್ತು. ಕಮ್ಮಿ ಜನಕ್ಕೂ ನೀಟಾಗಿ ಅಳತೆ ಕೊಟ್ಟಾಗ ಮಾಡಿ ಎಲ್ಲ ಅಷ್ಟೇ ರುಚಿಯಾಗಿತ್ತು. ಬಂದವರೆಲ್ಲ ಊಟ ಹೊಗಳ್ತಿದ್ರು. ಇನ್ಮೇಲೆ ಇವ್ರಿಗೆ ಕೊಡಬೇಕು, ಚೆನ್ನಾಗಿ ಮಾಡಿರು. ಅದ್ಯಾಕೆ ಯಾವಾಗಲೂ ಕೊಡ್ತಿದ್ರು, ಅವರು ಕೊಡಲಿಲ್ವ ಈ ಸತಿ? ಅವರು ಕೊಡಕ್ಕಿರ್ಜಿ, ಫಸ್ಟು 150 ಜನಕ್ಕೆ ಅಂತ ಹೇಳಿದ್ದು, ಆಮೇಲೆ ಹಿಂಗೆ ಬೇಡ ಹೊಸಿ ಜನಕ್ಕೆ ಮಾಡಿ ಒಂದು 20 ಜನಕ್ಕೆ ಅಂದು, ಹಂಗಾರೆ ಅಷ್ಟಕ್ಕೆ ಜನಕ್ಕೆ ನಾವು ಮಾಡೋಕೆ ಹಾಕಿಲ್ಲ ಅಂದರು. ಅದಕ್ಕೆ ಆಮೇಲೆ ಸತೀಶ ಅದ್ಯಾರ್ದು ಬೇರೆ ಭಟ್ರ ಗೊತ್ತು ಮಾಡ್ದ. ಆದರೂ ಅಡುಗೆ ಚೆನ್ನಾಗಿತ್ತಲ್ವೇ? ಮತ್ತೆ ಬಿಡಿ, ಅಡುಗೆ ಚೆನ್ನಾಗಿದ್ಮೇಲೆ ಯಾರು ಮಾಡಿದ್ರೇನು, ಕೊಡೋ ಕಾಸು ಕೊಡೋದೇ, ಚೆನ್ನಾಗಿರ್ಬೇಕು, ಬಂದವರು ಉಳ್ಕೊಂಡು ಹೋಗ್ಬೇಕು ಅಷ್ಟೇ. ಇಲ್ಲ ಇಲ್ಲ, ಸಂದಾಕಿತ್ತು. ಸ್ವೀಟುವೇ ಹೊಸಿ ಜಾಸ್ತಿನೇ ತಂದಿದ್ರು. ನಾನು ಅನಿತಾ ಅವ್ರ ಮನೆಗೂ ಒಂದಿಷ್ಟು ಕೊಟ್ಬಿಟ್ಟು ಇನ್ನೊಂದಿಷ್ಟು ಹೋಗಿ ಬಂದವರು ಕೊಡೋಣ ಅಂತ ಎತ್ತಿದ್ದೆ. ನೀನು ಎತ್ತು ಹಂಗೆ ಮುಚ್ಚಿಕ್ಬಿಟ್ಟು ಬೂಸ್ಟ್ ಬರ್ಸಿ ಆಚೆಗೆ ಹಾಕ್ಬೇಡ, ಹೋದ್ ಬಂದವ್ರಿಗೆ ಮನೇಲಿರೋರ್ಗೆ ಕೊಡು. ಅಯ್ಯೇ, ನಾನು ತಿನ್ನಕ್ಕೆ ಮಡಿಕೊಂಡಿದ್ದೀನಿ, ಈ ವಯಸ್ಸಾಗ ತಿನ್ನಕ್ಕಾರ ಆದತ್ತೆ, ಓದ್ ಬಂದವ್ರಿಗೆ ಕೊಡೋದು ಕಣೆ ಹೇಳಿ. ಸಸಿ, ನೀನು ಆರಾಮಾಗಿದ್ದೇನವ?
ಹ್ಞೂ ಮಾವ, ಆರಾಮಾಗಿದ್ದೀನಿ. ನನಗೆ ಮಾವಯ್ಯ ಅತ್ತಮ್ಮ ನಾಳೆಗೆ ಸಸಿನ ಅವ್ರ ಅವನ ಮನೆಗೆ ಬಿಟ್ಬಿಟ್ಟು ಬರೋಣ ಒಂದು 4 ದಿವಸ ಅಂತ. ಅದ್ಯಾಕ್ಲಾ? ಏನಿಲ್ಲ, ಅವಳಿಗೋಸಿ ಮೈ ಇವಾಗಿನ ಆರಾಮಿಲ್ವಲ್ಲ, ಅದು ಅಲ್ಲದೆ ಒಬ್ಬಳೇ ಕೊರಗ್ತಿರ್ತಾಳೆ. ಅದಕ್ಕೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಒಂದೆರಡು ದಿವಸ ಸುಧಾರಿಸ್ಕೊಂಡು ಅವ್ರ ಅದಕ್ಕೆ ಅವರು ಎಲ್ಲ ಅವರಲ್ಲ ಇರ್ತಾಳೆ ಅಂತ. ಇಲ್ಲೂ ಅನಿತಾ ಇದ್ದೀರ ಹೆಂಗೋ ಆಗೋದು, ಈಗ ಯಾರೂ ಇಲ್ಲ ಒಬ್ಬಳೇ, ಅದಕ್ಕೆ. ಅದೇ ಯಾಕ್ಲ ಒಬ್ಳೆ ಒಬ್ಳೆ ಅಂತಿ, ನಾನಿಲ್ವೇನ್ಲ ಇಲ್ಲಿ ಗಡ್ಗಮ್ ನನಗೆ ಬೇಡ ಸುಮ್ಕಿರತ್ತೆ, ಒಂದೆರಡು ದಿವಸ ಅಲ್ಲಿ ಹೋಗ್ಬಿಟ್ಟು ಬರಲಿ. ಏನಂತಿ ಮಾವ? ಹ್ಞೂ, ನಾನು ಅನ್ಕಂತಿದ್ದೆ ಕಂಡ್ಲ ಸತಿ ಸಂಗಂತ್ಲೆಯ, ಈಗ ನೀನು ಹೇಳಿದ್ದೆ ಒಳ್ಳೇದಾಯ್ತು. ಕರ್ಕೊಂಡೋಗಿ ಒಂದೆರಡು ದಿವಸ ಬಿಟ್ಬಿಟ್ಟು ಬಾ. ಅವ್ರಿಗೂ ಮಗಳು ನೋಡ್ದಂಗೆ ಆಯ್ತದೆ, ಈ ತಾಯಿಗೂ ಹೊಸಿ ನೋವು ಕಮ್ಮಿ ಆಯ್ತದೆ. ಹೋಗ್ಬಿಟ್ಟು ಬಾರ ಒಂದು 4 ದಿವಸ. ಅದು ಮಾವ ನಾನೇನು ಹೇಳಲಿಲ್ಲ, ಅವರೇ ಹೋಗು ಅಂದರು. ಹೋಗು ಹೋಗು, ಅದ್ರೊಳಗೇನದೆ, ಹೋಗ್ಬಿಟ್ಟು ಬಾ. ನೀನೇನು ಆಗಾಗಲೇ ಹೋಗೋಕ್ಕಿಲ್ಲ ಏನಿಲ್ಲ. ಏನೋ ಈ ಇಂಥ ಸಂದರ್ಭದಲ್ಲಿ ಅವರ ಒಂದು 4 ದಿವಸ ಹೋಗ್ಬಿಟ್ಟು ಬಾ. ಇಲ್ಲೇನು ಈಗ ನಾವಿಬ್ಬರೆಯ, ನಿಮ್ಮ ಅತ್ತೆನೇ ಮಾಡಾಕ್ತಾಳೆ. ಎಲ್ಲೋದ ಗಿರ್ಜಿ ನಿನ್ನ ಮಗ? ಅಯ್ಯ ನನ್ನ ಮಗಂದು ಕೇಳು. ಅಲ್ಲ, ಅವಳನ್ನೇನೋ ಬಸ್ರಿ ಕಳ್ಸ್ಕೊಟ್ಟು ಅವಳಿಂದಲೇ ಇವನು ಹೋಗೋದೆ ಅವ್ರ ಮನೆಗೆ. ಅಯ್ಯೋ ಹೋಗತ್ತೆಗೆ ನಾನೆಲ್ಲೋ ರಸಿ ತೆಗ್ಬಿಟ್ಬಿಟ್ಟು ಬರ್ತಾನೆ ಅಂತ ತಿಳ್ಕೊಂಡ್ರೆ ಅಲ್ಲೇ ಹೋಗೋಣಂತೆ. ಫೋನ್ ಮಾಡಿದ್ರೆ ಅಲ್ಲೇ ಇದ್ದಿ ನಾಳೆಗೆ ಬರ್ತೀನಿ ಅಂತಾನೆ. ಯಾವ ಸೀಮೆ ಅವನೋ ಬಾ. ಓಹೋ ಸರಿ ಹೋಯ್ತು. ಅಲ್ಲ ಅವಾಗೆಲ್ಲ ಎಂಡ್ರು ಬೇಕಾಗೇ ಇರಲಿಲ್ಲ, ಈಗ ಅವಳ ಬಾಣ್ತನಕ್ಕೆ ಕಳ್ಸ್ಕೊಟ್ರು ಅವಳಿಂದಲೇ ಹೋದರೆ ನೋಡಿದವ್ರು ಏನಂತಾರೆ, ಏನಂತ ಉಟ್ಬಿಟ್ನೋ ಏನೋ. ಹೋಲಿ ಬಿಡ್ಮವ, ಕಿತ್ತಾಡ್ಕೊಂಡಿರ ನೋಡೋಕ್ಕಾಕಿಲ್ಲ, ಹಿಂಗೆ ಹೆಂಗಾರ ಇಟ್ಕೊಳ್ಳಿ ಬಿಡು, ಅವ್ರ ಅತ್ತೆ ಮನೆಗೆ ತಾನೇ ಹೋಗೋನೆ. ಓಹ್ ಅದು ದಿಟ್ಟ ಕಣೆ ಹೇಳು. ಏ ಆದರೂ ಏನು ಸತೀಸ ಏನಂದಾರಲ್ಲ ನಮ್ಮನ್ನ, ಇವನು ಮಾನ ಮರ್ಯಾದೆ ಬಿಡುವೆಲ್ಲ. ಆ ಬಾಣ್ತನಕ್ಕೆ ಹೋದೋಳಿಂದಲೇ ಇವನು ಹೋದರೆ ಅವ್ರ ಅತ್ತೆ ಮನೆ ಸತತ್ ತಿಳ್ಕೊಳಕ್ಕಿಲ್ವಲ್ಲ, ಏನು ಮಗ ಆಗದ? ಅಯ್ಯ ಬಾ ಬಿಡತ್ತೆ, ನಿನಗೆ ಕೆಲಸ ತಪ್ಪಿತು. ಎರಡು ಮುದ್ದೆ ತಿರುವು ನಮ್ಮಿಬ್ರಿಗೂ ಇಕ್ಕು, ಓಸಿ ಅನ್ನ ಮಾಡಿಕೊಂಡು ನೀನು. ಏನ್ರೆ ನೀನೇನು ಜಪ ಮಾಡ್ತಿದ್ದಿ? ಹೋಗಿ ಮನೆಗೆ ಹೋಗು, ಬೆಳಿಗ್ಗೆ ಬೇಗ ಎದ್ದಿದ್ದೆ. ಹ್ಞೂ ಹೋಗು ವಾಸಸಿ, ಹೋಗಿ ಮನೆಗೆ ಹೋಗು. ಹಂಗೆ ಹೊಸಿ ಹಂಗೆ ಬರ್ಲಲ್ಲಿ ನಿಲ್ಲಿಸ್ಕೊಂಡು ಮನಿಕೋ. ಮೊದಲೇ ಆ ಜನದ ಕಣ್ಣು, ಅವರು ಇವರು ಬಂದು ನೋಡೋರೆ, ದಿಷ್ಟಿ ಗಿಷ್ಟಿ ಆದತ್ತು. ಓ ಇನ್ನೇನು ಇನ್ನೆಷ್ಟೊತ್ತು ಕೂತಿದ್ದೀರಿ? ಎಲ್ಲರೂ ಹೋಗಿ ಮನೆಗೆ ಹೋಗ್ರಿ. ಎಲ್ಲ ಒತ್ತಾರೆ ಬೇಗ ಎದ್ದಿದ್ರಿ, ಸಾಕಾಗಿದ್ದೀರಿ ಓಡಾಡ್ಕೊಂಡು. ಹೋಗೋಗು ಬಿರ್ಬೆನ್ ಮನೆಗೆ ಹೋಗ್ರಿ. ಗಿಜ್ಜಿ ಆಯ್ತೇನಿಲ್ಲ ಊಟ ನಿಂದು? ಎಲ್ಲ ಎತ್ತಿಕ್ಕಿದ್ಯಾ? ಇನ್ನು ಉಳ್ದಿದ್ರೆ ಅದು ಭಟ್ರು ಮಾಡಿರೋದು ಇರಕ್ಕಿಲ್ಲ, ನಾಯಿ ಪಾಯಿಗೆ ಹಾಕ್ಬಿಡು. ಏನು ಉಳ್ದಿಲ್ಲ ಕಣೆ ಹೇಳಿ. ಅತ್ತಮ್ಮ ಸ್ವೀಟಾ ಮುರಳಿಯವ್ರ ಮನೆಗೆ ಹೋಸಿ ಕೊಟ್ಟು ಕಳಿಸ್ಬೇಕಾಯ್ತು. ಅಯ್ಯೋ ಸತೀಸ, ಆವಾಗ ಜನ ಬರ್ತಾರೇನೋ, ಆಮೇಕೆ ಇಲ್ಲಿ ಸಾಲದಾದತ್ತು ಅಂತ ಕೊಟ್ಟು ಕಳಿಸ್ಲಿಲ್ಲ ಕಣ್ಲ. ಆಮ್ಯಾಕೆ ನೋಡೋರು ಉಳ್ದು ಬಿಡ್ತು. ಅತ್ತಾಗೆ ಏನಾರು ಹೋಗಂಗಿರಿ ಎಲ್ಲ ಡಬ್ಬಿಗೆ ಹಾಕ್ಕೊಡ್ತೀನಿ, ತಗೊಂಡೋಗಿ ಕೊಡುವಂತೆ.